ಓಂ ಶಾಂತಿ. ಈ ದಿನ ನಾವು ಬಾಬಾರವರ ಮೂಲಕ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಯಾವ ಸಂಕಲ್ಪಗಳನ್ನು ನಾವು ಮಾಡಬೇಕು, ಅದರಿಂದ ಏನು ಲಾಭ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಅಭ್ಯಾಸನೂ ಸಹ ಮಾಡೋಣ. ತಂದೆ ಪರಮಪಿತ ಶಿವ ಸರ್ವಶಕ್ತಿವಂತ, ಅವರು ತಂದೆನೂ ಹೌದು, ಪರಮ ಶಿಕ್ಷಕನೂ ಹೌದು, ಪರಮ ಸದ್ಗುರುನೂ ಹೌದು. ಮೂರು ರೂಪದಲ್ಲಿ ಬಂದು ನಮಗೆ ಈ ಅಭ್ಯಾಸವನ್ನು ಮಾಡಿಸ್ತಿದ್ದಾರೆ ಅನ್ನುವ ಒಂದು ಸ್ಮೃತಿ ನಮಗೆ ಇರಬೇಕಾಗತ್ತೆ. ಪ್ರತಿಯೊಬ್ಬರೂ ಸಹ ಅಷ್ಟೆ. ಬೆಳಿಗ್ಗೆ ಎದ್ದ ತಕ್ಷಣ ಯಾಕೆ ನಾವು ಆ ಸಂಕಲ್ಪಗಳನ್ನು ಮಾಡಬೇಕು ಅಂತಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡು 5 ರಿಂದ 10 ನಿಮಿಷದವರೆಗೂ ಸಹ ಆ್ಯಕ್ಟಿವ್ ಇರುತ್ತೆ. ಆ ಸಮಯದಲ್ಲಿ ನಾವು ಏನು ಸಂಕಲ್ಪಗಳನ್ನು ಮಾಡ್ತೀವಿ, ಆ ಸಂಕಲ್ಪಗಳು ಅಂದರೆ ಸ್ವಯಂ ಸ್ಮೃತಿಯಲ್ಲಿ ಬರ್ತಾ, ಬಾಬಾರವರ ಸ್ಮೃತಿಯಲ್ಲಿ ಬರ್ತಾ ನಾವು ಏನು ಸಂಕಲ್ಪಗಳು ಮಾಡ್ತೀವಿ, ಆ ಸಂಕಲ್ಪಗಳಲ್ಲಿ ಎನರ್ಜಿ ಅನ್ನುವಂತಹದ್ದು ಇರುತ್ತೆ. ಆಗ ಅದು ಅಸಂಭವವನ್ನು ಸಹ ಸಂಭವವಾಗಿ ಮಾಡುತ್ತೆ. ಇಲ್ಲಿ ತಂದೆ ನಮಗೆ ಗೊತ್ತಿದೆ ಸರ್ವಶಕ್ತಿವಂತ ಆಗಿದ್ದಾರೆ ಅಂತ. ನಾವೆಲ್ಲ ಮಕ್ಕಳು ಏನಾಗಿದ್ದೀವಿ? ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀವಿ. ತಂದೆ ತಿಳಿಸ್ತಾರೆ, ಯಾರು ಮಾಸ್ಟರ್ ಸರ್ವಶಕ್ತಿವಂತ, ನಾನು ಆತ್ಮ ಅನ್ನೋ ಸ್ಮೃತಿಯಲ್ಲಿ, ಸ್ಥಿತಿಯಲ್ಲಿ, ಸ್ವರೂಪದಲ್ಲಿ ಇರ್ತಾರೆ. ಅವರ ಕಾರ್ಯಗಳು ಯಾವುದೇ ಇದ್ದರೂ ಸಹ ಅದು ಒಳ್ಳೆಯದು. ಇತರರಿಗೆ ದುಃಖ ಕೊಡುವಂಥದ್ದು, ಕೆಟ್ಟದ್ದು ಮಾಡುವಂಥದ್ದಲ್ಲ, ಇತರರ ಕಲ್ಯಾಣ ಮಾಡುವಂತಹ ಒಂದು ಯಾವುದೇ ಕಾರ್ಯ ಇದ್ದರೂ ಸಹ ಅದು ಏನಾಗುತ್ತೆ? ಸಂಭವ ಆಗುತ್ತೆ. ಅಸಂಭವನೂ ಸಹ ಸಂಭವ ಆಗುತ್ತೆ. ಸರ್ವಶಕ್ತಿವಂತ ತಂದೆಯಿಂದ ಆಗದೇ ಇರುವಂಥದ್ದು ಏನಿದೆ ಅಲ್ವಾ? ಮತ್ತು ಅವರ ಮಕ್ಕಳು ನಾವು ಏನಾಗಿದ್ದೀವಿ? ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರು. ಅಂದರೆ ಅವರ ಸರ್ವಶಕ್ತಿಗಳಿಗೆ ನಾವು ಅಧಿಕಾರಿಗಳು. ಇದು ನಮಗೆ ನಿಶ್ಚಯ ಇರಬೇಕು. ಹೌದು, ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ, ನಾನು ಸರ್ವಶಕ್ತಿಗಳಿಗೆ ಅಧಿಕಾರಿಯಾಗಿದ್ದೀನಿ, ನಾನು ವಾರಸುದಾರ ಆಗಿದ್ದೀನಿ, ನಾನು ಸರ್ವಶಕ್ತಿವಂತನ ಸಂತಾನನಾಗಿದ್ದೀನಿ. ಈ ಒಂದು ನಿಶ್ಚಯ ಇರಬೇಕು, ಒಪ್ಕೋಬೇಕು, ಆ ಸ್ಮೃತಿ ಇರಬೇಕು, ಆ ನಶೆ ಇರಬೇಕು ನಮಗೆ.
ಆ ಒಂದು ಸ್ವರೂಪದಲ್ಲಿ ಇರ್ತಾ, ಸ್ಥಿತಿ ಸ್ಮೃತಿ ಸ್ವರೂಪದಲ್ಲಿ ಇರ್ತಾ ನೀವೇನು ಸಂಕಲ್ಪ ಮಾಡ್ತೀರಾ ಅದು ಸಫಲತೆಯನ್ನು ಕೊಡುತ್ತೆ, ವಿಜಯವನ್ನು ಕೊಡುತ್ತೆ. ಅದರಿಂದ ನಿಮಗೆ ಸುಖ, ಸಂತೋಷ, ಆರೋಗ್ಯ ಎಲ್ಲವೂ ಸಹ ಪ್ರಾಪ್ತಿಯಾಗತ್ತೆ ಅಲ್ವಾ? ನಾವೇನಾದರೂ ಅಂದ್ಕೋತೀವಿ, ಅದು ಆಯಿತು, ಸಕ್ಸಸ್ ಆಯಿತು ಅಂದರೆ ನಮಗೆ ಖುಷಿ ಸಿಗುತ್ತಲ್ಲ, ಜೀವನದಲ್ಲಿ ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ, ಮತ್ತು ಆರೋಗ್ಯನೂ, ಸಂತೋಷವಾಗಿದ್ದೀವಿ ಅಂದರೆ ಆರೋಗ್ಯನೂ ಇರುತ್ತೆ, ಸುಖವಾಗಿರ್ತೀವಿ ನಾವು ಅಲ್ವಾ? ಆದ್ದರಿಂದ ನಾವು ಮಾಡಬೇಕಾಗಿರುವಂಥ ಸಂಕಲ್ಪ ಮೊದಲನೆಯದು, ಬೆಳಗ್ಗೆ ಎದ್ದ ತಕ್ಷಣ ಆತ್ಮದ ಸ್ಮೃತಿಯಲ್ಲಿ ಬರ್ತಾ ನಾನು ಆತ್ಮ ಜ್ಯೋತಿರ್ಬಿಂದು ಆತ್ಮನಾಗಿದ್ದೀನಿ, ಜ್ಯೋತಿರ್ಬಿಂದು ಆಗಿರುವಂತಹ ಪರಮಪಿತ ಶಿವ ಪರಮಾತ್ಮನ ಸಂತಾನನಾಗಿದ್ದೀನಿ, ನನ್ನ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ, ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೀನಿ. ಮತ್ತು ಗುಡ್ ಮಾರ್ನಿಂಗನ್ನು ಬಾಬಾರವರಿಗೆ ಹೇಳಬೇಕಾಗತ್ತೆ. Very very good morning Baba ಅಂತ ಬಾಬಾರವರಿಗೆ ಗುಡ್ ಮಾರ್ನಿಂಗನ್ನು ಹೇಳಿ, ಆಮೇಲೆ ನೀವು ಏನು ಯಾವ ಒಂದು ಕಾರ್ಯದಲ್ಲಿ ನಿಮಗೆ ಸಫಲತೆ ಬೇಕಾಗಿದೆ, ಸಿಗಬೇಕಾಗಿದೆ, ವಿಜಯ ಸಿಗಬೇಕಾಗಿದೆ, ಅದು ಯಾವುದೇ ಒಂದು ಅಲೌಕಿಕದಲ್ಲಿ ಇರ್ಬೋದು, ನಿಮ್ಮ ಪುರುಷಾರ್ಥ ಜೀವನದಲ್ಲಿರ್ಬೋದು, ಇಲ್ಲ ನಿಮ್ಗೆ ಯಾವುದಾದ್ರೂ ಒಂದು ಜಾಬ್ ಸಿಗಬೇಕು, ಇಲ್ಲ ಆರೋಗ್ಯದಲ್ಲಿ ಸುಧಾರಣೆ ಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಇಲ್ಲ ಯಾವುದೋ ಒಂದು ಆರ್ಥಿಕ ಸಮಸ್ಯೆ ಇರ್ಬೋದು, ಆಯ್ತಲ್ಲ, ಮಾಡ್ಬೋದು. ಮತ್ತು ಇತರರ ಕಲ್ಯಾಣದ ವಿಷಯದಲ್ಲಿ ಇರ್ಬೋದು, ವಿಶ್ವ ಕಲ್ಯಾಣದ ವಿಷಯದಲ್ಲಿರ್ಬೋದು, ಆಯ್ತಲ್ಲ. ಸ್ವಕಲ್ಯಾಣನೂ ಬರುತ್ತೆ, ಅದರಲ್ಲಿ ವಿಶ್ವ ಕಲ್ಯಾಣನೂ ಬರುತ್ತೆ. ಈ ಎಲ್ಲದಕ್ಕೂ ಸಂಬಂಧಪಟ್ಟ ವಿಷಯದಲ್ಲಿ ನಾವು ಸಂಕಲ್ಪ ಮಾಡಬೇಕಾಗತ್ತೆ. ಈಗ ನಾವು ಎಕ್ಸಾಂಪಲ್ಗೆ ನನಗೆ ಯಾವುದೋ ಒಂದು ಜಾಬ್ ಬೇಕಾಗಿದೆ, ನನಗೆ ಜಾಬ್ ಸಿಗಬೇಕು, ಆಗ ನನಗೆ ಆಲ್ರೆಡಿ ಏನಾಗಿದೆ, ಜಾಬ್ ಸಿಕ್ಕಿದೆ ಅಂದರೆ ನಾನು ಸಫಲತಾ ಮೂರ್ತಿ ಆತ್ಮನಾಗಿದ್ದೀನಿ, ನಾನು ಸರ್ವಶಕ್ತಿವಂತನ ಸಂತಾನ, ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ, ನಾನು ಸಫಲತಾ ಮೂರ್ತಿಯಾಗಿದ್ದೀನಿ, ವಿಜಯಿ ಆತ್ಮನಾಗಿದ್ದೀನಿ. ಆಲ್ರೆಡಿ ಅದು ನನಗೆ ಸಿಕ್ಕಿದೆ, ಅದರಿಂದ ನಾನು ಸಫಲತಾ ಮೂರ್ತಿ ವಿಜಯಿ ಆಗಿದ್ದೀನಿ. ಸಿಕ್ಕಿದೆ ಅಂದಾಗ ಮತ್ತದು ನೀವು ವಿಜುವಲೈಸೇಷನ್ ಮಾಡಬೇಕು, ಆಲ್ರೆಡಿ ನನಗೆ ಸಿಕ್ಕಿದೆ, ಮತ್ತು ಧನದ ವಿಷಯದಲ್ಲಾಗಲಿ ಕೊರತೆ ಇದೆ ಅಂದಾಗ ಆಲ್ರೆಡಿ ನಾನು ಧನದಿಂದ ಸಂಪನ್ನ ಆಗಿದ್ದೀನಿ, ನನಗೆ ಸಾಕಾಗುವಷ್ಟು ನನಗೆ ಕೊಟ್ಟಿದ್ದಾರೆ. ಯಾರು? ನನ್ನ ತಂದೆ ಬೋಲಾ ಭಂಡಾರಿ, ಭಂಡಾರಿ ಶಿವಬಾಬಾ ಅಲ್ವಾ? ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನು, ನಾನು ಧನದಿಂದ ಸಂಪನ್ನ ಆಗಿದ್ದೀನಿ, ಸಾಕಾಗುವಷ್ಟು ನನಗೆ ಪ್ರಾಪ್ತಿಯಾಗಿದೆ, ನನಗೆ ಸಾಕಾಗುವಷ್ಟು ನನಗೆ ಪ್ರಾಪ್ತಿಯಾಗಿದೆ. ಆರೋಗ್ಯ ವಿಷಯದಲ್ಲೂ ಅಷ್ಟೇ, ಇದರಲ್ಲೂ ನನಗೆ ಸಫಲತೆ ಸಿಕ್ಕಿದೆ. ಅಂದರೆ ಸಫಲತಾ ಮೂರ್ತಿ ವಿಜಯ ಅನ್ನುವಂಥದ್ದು ನನಗೆ ಸಿಕ್ಕಿದೆ. ನಾನು ವಿಜಯಾತ್ಮ, ನಾನು ಆತ್ಮ ಆರೋಗ್ಯವಾಗಿದ್ದೀನಿ, ನಿರೋಗಿಯಾಗಿದ್ದೀನಿ. ನನ್ನ ಮನಸ್ಸು ಸಹ ಶಕ್ತಿಶಾಲಿಯಾಗಿದೆ, ಆರೋಗ್ಯವಾಗಿದೆ. ಈ ಶರೀರವೂ ಸಹ ಶಕ್ತಿಶಾಲಿಯಾಗಿದೆ, ಆರೋಗ್ಯವಾಗಿದೆ. ಆಮೇಲೆ ಸುಖ, ಸುಖ ನನಗೆ ಸಿಕ್ಕಿದೆ, ಸುಖ ಸಂತೋಷ. ನಾನು ಸುಖ ಸ್ವರೂಪಾತ್ಮ, ಸದಾ ಸುಖಿಯಾಗಿದ್ದೀನಿ, ಸದಾ ಸುಖಿ ಆತ್ಮನಾಗಿದ್ದೀನಿ, ಸದಾ ಸಂತೋಷದಿಂದಿರುವಂಥ ಆತ್ಮನಾಗಿದ್ದೀನಿ, ಸದಾ ಆರೋಗ್ಯವಾನ್ ಆತ್ಮನಾಗಿದ್ದೀನಿ, ಸದಾ ಸುಖಿಯಾಗಿದ್ದೀನಿ. ಈ 3 ಸಂಕಲ್ಪ. ಮೊದಲಿಗೆ ನಾನು ಮಾಸ್ಟರ್ ಸರ್ವಶಕ್ತಿವಾನ್, ಎರಡನೇದು ನಾನು ಸಫಲತಾ ಮೂರ್ತಿ ಅಂದರೆ ವಿಜಯಿ ಆತ್ಮನು, ಮೂರನೇದು ನಾನು ಸದಾ ಸುಖಿ ಸಂತೋಷವಾಗಿರುವಂತಹ ಆತ್ಮನು. ಈ 3 ಸಂಕಲ್ಪಗಳನ್ನು ನಾವು ಬೆಳಿಗ್ಗೆ ಎದ್ದ ತಕ್ಷಣ, ರಾತ್ರಿ ಮಲಗೋದಕ್ಕಿಂತ ಮುಂಚೆ, ಗುಡ್ ನೈಟ್ ಹೇಳೋದಕ್ಕಿಂತ ಮುಂಚೆನೂ ಸಹ ನಾವು ಈ ಒಂದು ಅಭ್ಯಾಸವನ್ನು, ಈ ಸಂಕಲ್ಪಗಳನ್ನು ನಾವು ಮಾಡಬೇಕಾಗತ್ತೆ. ಪ್ರತಿದಿನ ಮಾಡ್ತಾ ಹೋಗಬೇಕಾಗತ್ತೆ. ಕೇವಲ ಇದು 7 ಡೇಸು ಇಲ್ಲ 21 ಡೇಸು ಅಷ್ಟಕ್ಕೆ ಸೀಮಿತ ಆಗಿರಬಾರ್ದು. ಯಾಕೆಂದರೆ ಮತ್ತೆ ನಾವು ಈಗ 7 ಡೇಸ್ ಮಾಡ್ತೀವಿ, ಅಲ್ಲಿ ಏನಾದರೂ ಒಂದು ರಿಸಲ್ಟ್ ನಮಗೆ ಸಿಕ್ತು ಅಂತಂದರೆ ಮತ್ತೆ ನಾವು ಅದನ್ನು ಬಿಟ್ಬಿಡ್ತೀವಿ. ಸಿಕ್ತಲ್ಲ, ಇದರಲ್ಲಿ ನನಗೆ ಸಿದ್ಧಿ ಆಯಿತು, ಇದರಲ್ಲಿ ನನಗೆ ಸಕ್ಸಸ್ ಸಿಕ್ತು, ಇದು ನನಗೆ ಸರಿ ಹೋಯಿತು ಅಲ್ವಾ, ನಾನು ವಿಜಯ ಆದೆ ಈ ವಿಷಯದಲ್ಲಿ, ನಾನು ಸಕ್ಸಸ್ ಆದೆ, ಮತ್ತೆ ಬಿಟ್ಬಿಡ್ತೀವಿ. ಆ ರೀತಿ ಇರಬಾರ್ದು, ಅದು ಸ್ವಾರ್ಥ ಆಗ್ಬಿಡತ್ತೆ. ಅದಕ್ಕೋಸ್ಕರ ನಾವು ತಂದೆಯ ಒಂದು ನೆನಪನ್ನು ಬಳಸ್ಕೊಂಡಂಗಾಗತ್ತೆ. ಸದಾ ಇರಬೇಕು ನಮಗೆ, ಸದಾ ಈ ಒಂದು ಅಭ್ಯಾಸವನ್ನು ನಾವು ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಸಂಗಮ ಯುಗ ಇರುವವರೆಗೂ ಸಹ ನಮ್ಮ ಕಲ್ಯಾಣ ಅನ್ನುವಂತಹದ್ದು ಆಗ್ತಿರುತ್ತೆ, ವಿಶ್ವ ಕಲ್ಯಾಣ ಅನ್ನುವಂಥದ್ದು ಸಹ ಆಗ್ತಿರುತ್ತೆ ಅಲ್ವಾ? ಆದ್ದರಿಂದ ಕಲ್ಯಾಣದ ಪರವಾಗಿ ನಾವು ಕಲ್ಯಾಣದ ಭಾವನೆಯಿಂದ ನಾವು ಪ್ರತಿದಿನ ನಾವು ಸಂಕಲ್ಪಗಳನ್ನು ಮಾಡುವ ಒಂದು ಅಭ್ಯಾಸವನ್ನು ನಾವು ಮಾಡಬೇಕಾಗತ್ತೆ. ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಾಡಿದ್ರು ಸಹ ಮತ್ತೆ ನಾವು ಬೆಳಿಗ್ಗೆ ಎದ್ದಾಗ ಬೇಗ ನಮಗೆ ಸ್ಮೃತಿ ಸ್ಥಿತಿ ಸ್ವರೂಪದಲ್ಲಿ ಕೂರೋದಕ್ಕೆ ಈಸಿ ಆಗುತ್ತೆ. ಮತ್ತೆ ನಾವು ಅದು ಅಭ್ಯಾಸದಲ್ಲಿ ಇನ್ನಷ್ಟು ಮುಂದೆ ಹೋಗ್ಬೋದು ಕೂಡ, ಇನ್ನಷ್ಟು ನಮಗೆ ಶಕ್ತಿ, ಸರ್ವಶಕ್ತಿಗಳು ಸಿಗುವಂಥದ್ದು, ಇನ್ನೂ ಜಾಸ್ತಿ ನಮಗೆ ಆ ಸ್ಮೃತಿ ಸ್ಥಿತಿ ಸ್ವರೂಪ ವೃದ್ಧಿ ಆಗ್ತಾ ಹೋಗ್ತಿದೆ ಅಂದರೆ ಅದರಿಂದ ನಮಗೆ ಸಫಲತೆ, ಸುಖ, ಶಾಂತಿ ಅಲ್ವಾ, ಸಂತೋಷ, ಆರೋಗ್ಯ, ವಿಜಯ ಎಲ್ಲವೂ ಸಹ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಈಗ ನಾವು ಬಾಬಾ ಹೇಳ್ತಾರೆ, ನಮಗೆ ಹೇಳಿದ್ದಾರೆ, ಎಲ್ಲಿ ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮ ಅನ್ನೋ ಸ್ಮೃತಿ ಇರುತ್ತೆ ಅಲ್ಲಿ ಅಸಂಭವನೂ ಸಹ ಸಂಭವ ಆಗ್ಬಿಡುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಫಸ್ಟು ನಾನು ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮನಾಗಿದ್ದೀನಿ, ಸರ್ವಶಕ್ತಿವಂತನ ಸಂತಾನ, ಶಕ್ತಿಶಾಲಿ. ಅಲ್ಲಿ ಸರ್ವಶಕ್ತಿಗಳಿದಾವೆ ಅಂದರೆ ನೀವೇನು ಸಂಕಲ್ಪ ಮಾಡ್ತೀರಾ ಅದು ಸಫಲತೆ ಸಿಗುತ್ತೆ, ಅಲ್ಲಿ ವಿಜಯ ಸಿಗುತ್ತೆ ಅದಕ್ಕೆ. ಮತ್ತು ಆಗ ನೀವು ಖುಷಿ ಸಂತೋಷದಿಂದ ಆರೋಗ್ಯವಾಗೂ ಸಹ ನೀವು ಇರ್ಬೋದು. ನಿಮ್ಗೆ ಏನು ಬೇಕನ್ನಿಸುತ್ತೆ ಅದು ಒಳ್ಳೆಯದೇ ಆಗಿರಬೇಕು. ಇತರಿಗೆ ದುಃಖ ಕೊಡೋದು, ಮೋಸ ಮಾಡೋದು, ಆ ಥರ ಈ ಥರ ಅಲ್ಲ, ಒಳ್ಳೆ ಕಾರ್ಯಗಳಿಗೋಸ್ಕರ. ಕೆಲವರು ಆ ಥರನೂ ಇರ್ತಾರೆ, ಅವ್ರು ಚೆನ್ನಾಗಿದ್ದಾರೆ, ಅವರು ಸೋತ್ ಬಿಡಲಿ, ನಾವು ನನಗಿಂತ ಮುಂದೆ ಹೋಗಿದ್ದಾರೆ, ಅವರು ಕೆಳಗಡೆ ಇದ್ಬಿಡಲಿ, ಆ ಥರ ಹೊಟ್ಟೆ ಉರಿ ಮಾಡೋರು ಇರ್ತಾರೆ. ಪ್ರಪಂಚದಲ್ಲಿ ಎಲ್ಲ ಥರದ್ದು ಆತ್ಮಗಳು ಇದ್ದಾರೆ, ಎಲ್ಲ ಥರದ ಒಂದು ಸಂಸ್ಕಾರ ಇರುವಂಥವ್ರು ಇದ್ದಾರೆ. ಆದ್ದರಿಂದ ನಾವು ಸ್ವಕಲ್ಯಾಣ ಮತ್ತು ವಿಶ್ವದ ಆತ್ಮಗಳ ಕಲ್ಯಾಣಕ್ಕೆ ಅನುಸಾರವಾಗಿಯೇ ನಾವು ಸಂಕಲ್ಪಗಳನ್ನು ಮಾಡಬೇಕಾಗತ್ತೆ, ಆಯ್ತಲ್ಲ. ಮತ್ತು ಇದು ಒಳ್ಳೇದಾಗುವಂಥದ್ದು. ಈಗ ಜಾಬ್ ಸಿಕ್ತು ಅಂತಂದರೆ ಅದು ಸೇವೆ ಅಲ್ವಾ, ಅದರಿಂದ ನಮ್ಗೆ ಏನೇ ಅಲ್ಲಿ ಸ್ಯಾಲ್ರಿ ಬಂದರೂ ಕೂಡ ಅದು ನಮ್ಮ ಶರೀರ ನಿರ್ವಹಣೆ ಆಗುತ್ತೆ, ಇತರರಿಗೂ ಆಗುತ್ತೆ, ಬಾಬಾ ಸೇವೆಗೂ ಆಗುತ್ತೆ ಅಲ್ವಾ. ಅದರಿಂದ ಧನನೂ ಸೇವೆನೂ ಆಗುತ್ತೆ. ಆರೋಗ್ಯ ಚೆನ್ನಾಗಿತ್ತು ಅಂದರೆ ಪುರುಷಾರ್ಥದಲ್ಲಿ ಮುಂದೆ ಹೋಗ್ಬೋದು, ಸೇವೆಯಲ್ಲಿ ಮುಂದೆ ಹೋಗ್ಬೋದು ಅಲ್ವಾ. ಇವೆಲ್ಲ ಏನು ನಿಮಗೆ ಬೇಕಿದೆಯೋ ಆ ಸಂಕಲ್ಪಗಳನ್ನು ಕ್ರಿಯೇಟ್ ಮಾಡುವಂಥದ್ದು. ಆಗ ಅದರಲ್ಲಿ ಆ ಸಂಕಲ್ಪಗಳಲ್ಲಿ ಶಕ್ತಿ ಇರುತ್ತೆ, ಅದೇನು ಮಾಡುತ್ತೆ? ಸಾಕಾರ ಮಾಡುತ್ತೆ. ಅಂದರೆ ಅದು ಸಫಲತೆಯನ್ನು ತಂದುಕೊಡುತ್ತೆ, ವಿಜಯವನ್ನು ತಂದುಕೊಡುತ್ತೆ. ಯಾಕೆ? ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ, ಸರ್ವಶಕ್ತಿವಂತನ ಸಂತಾನ, ಈ ಒಂದು ಸ್ವರೂಪ. ಅದು ಕೇವಲ ನಾವು ಬಾಯಾಟ್ ಮಾಡಿಕೊಂಡು ಅದನ್ನು ಸುಮ್ಮನೆ ಹೇಳುವಂಥದ್ದಲ್ಲ. ಹೌದು, ನಾನು ಹೀಗೇ ಇದ್ದೀನಿ, ನಾನು ಮಾಸ್ಟರ್ ಸರ್ವಶಕ್ತಿವಂತನೇ, ನಾನು ಸಫಲತಾ ಮೂರ್ತಿ ಆತ್ಮನೇ, ನಾನು ವಿಜಯ ಆತ್ಮನೇ, ಹೌದು, ನಾನು ಸದಾ ನಿರೋಗಿನೇ, ನಾನು ಸದಾ ಸುಖಿನೇ. ಇದು ಪಕ್ಕಾ ನಿಶ್ಚಯ ಇರಬೇಕು. ನಿಶ್ಚಯದಿಂದ ದೃಢ ಸಂಕಲ್ಪವನ್ನು ನೀವು ಆ ಸಮಯದಲ್ಲಿ ಮಾಡಬೇಕಾಗತ್ತೆ. ಅಲ್ಲಿ ಯಾವುದೇ ಒಂದು ಸಂಶಯ, ಡೌಟ್ ಆಗುತ್ತೋ ಆಗಲ್ವೋ ಅದು ಬೇಡ, ಅದ್ಯಾವುದು ಇರಬಾರದು. ಹಾಗೆ ಆಗಿದೆ, ಆಲ್ರೆಡಿ ಆಗಿದೆ, ನಾನು ಆಲ್ರೆಡಿ ಅದೇ ರೀತಿ ಇದ್ದೀನಿ. ನಾವೇನು ಹೇಳ್ತೀವಿ, ನಾವೇನು ಸಂಕಲ್ಪ ಮಾಡ್ತೀವಿ, ಆ ಸಂಕಲ್ಪಕ್ಕೆ ಸಫಲತೆಯನ್ನು ತಂದುಕೊಡುವಂತಹದ್ದು ಈ ಒಂದು ದೃಢ ಸಂಕಲ್ಪ, ಈ ಒಂದು ಶಕ್ತಿಶಾಲಿ ಸಂಕಲ್ಪಗಳು, ಸ್ಮೃತಿನೇ ಆಧಾರ ಆಗಿರುತ್ತೆ. ಇದನ್ನು ನೀವು ಮೆಡಿಟೇಷನ್ ರೂಪದಲ್ಲೂ ಸಹ ನೀವು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು, ರಾತ್ರಿ ಮಲಗೋಕ್ಕಿಂತ ಮುಂಚೆನೂ ಸಹ ನೀವು ಮಾಡ್ಬೋದು, ಯೋಗದ ಒಂದು ರೂಪದಲ್ಲೂ ಸಹ, ಕಮೆಂಟ್ ರೂಪದಲ್ಲೂ ಸಹ ನೀವು ಮಾಡ್ಬೋದು. ಅದು ಯಾವ ರೀತಿ ಅಂದರೆ, ಕೂತ್ಕೊಂಡು ಎದ್ದ ತಕ್ಷಣ ನಾವು ಕೂತ್ಕೋತೀವಿ, ಆತ್ಮದ ಸ್ಮೃತಿಗೆ ಬರ್ತೀವಿ, ಬಾಬಾರವರಿಗೆ ಗುಡ್ ಮಾರ್ನಿಂಗನ್ನು ನಾವು ಹೇಳ್ತೀವಿ. ನಾನು ಆತ್ಮ ಜ್ಯೋತಿ ಬಿಂದು ಆಗಿದ್ದೀನಿ. ಇದೆಲ್ಲವೂ ಸಹ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. ಜ್ಯೋತಿರ್ಬಿಂದು ಅಂದ ತಕ್ಷಣ ನಾನು ಆ ಜ್ಯೋತಿರ್ಬಿಂದು ಸ್ವರೂಪ ನಮಗೆ ಕಾಣಬೇಕು, ನಮ್ಗೆ ಅನುಭವ ಆಗಬೇಕು. ಅಂದರೆ ನಮ್ಮ ದಿವ್ಯ ಬುದ್ಧಿಗೆ ಕಾಣಬೇಕು ಅದು, ಹೌದು ನಾನು ಇದೇ ರೀತಿ ಅನ್ನೋದು ನಮಗೆ ದರ್ಶಿಸಬೇಕು. ನಾವು ಅದು ವಿಜುವಲೈಸೇಷನ್ ಮಾಡ್ಕೋಬೇಕು. ಅದು ಹೇಳ್ಕೊಳ್ತಾ, ಬಾಯಲ್ಲಿ ಹೇಳ್ಕೊಳ್ತಾ ಹೋಗೋದಲ್ಲ, ಅದನ್ನು ಮನಸ್ಸಿಂದ ನಾವು ಅದನ್ನು ಅನುಭವ ಮಾಡಬೇಕಾಗತ್ತೆ. ನಾನು ಆತ್ಮ ಜ್ಯೋತಿರ್ಬಿಂದು ಆತ್ಮನಾಗಿದ್ದೀನಿ. ಜ್ಯೋತಿರ್ಬಿಂದು ಸ್ವರೂಪನಾಗಿರುವಂತಹ ಸರ್ವಶಕ್ತಿವಂತ ಶಿವ ಪರಮಾತ್ಮನ ದಿವ್ಯ ಸಂತಾನನಾಗಿದ್ದೀನಿ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದ್ದೀನಿ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದ್ದೀನಿ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದ್ದೀನಿ. ನಾನು ಆತ್ಮ ಸಫಲತಾ ಮೂರ್ತಿಯಾಗಿದ್ದೀನಿ, ವಿಜಯಿ ಆಗಿದ್ದೀನಿ.
ನಾನು ಆತ್ಮ ಸಫಲತಾ ಮೂರ್ತಿಯಾಗಿದ್ದೀನಿ, ಸದಾ ವಿಜಯಿಯಾಗಿದ್ದೀನಿ. ನಾನು ಆತ್ಮ ಸಫಲತಾ ಮೂರ್ತಿಯಾಗಿದ್ದೀನಿ, ಸದಾ ವಿಜಯಿಯಾಗಿದ್ದೀನಿ. ನಾನು ಆತ್ಮ ಸದಾ ಸುಖಿಯಾಗಿದ್ದೀನಿ, ನಿರೋಗಿಯಾಗಿದ್ದೀನಿ. ನಾನು ಆತ್ಮ ಸದಾ ಸುಖ ಸ್ವರೂಪನಾಗಿದ್ದೀನಿ, ಸದಾ ನಿರೋಗಿಯಾಗಿದ್ದೀನಿ. ನಾನು ಆತ್ಮ ಸದಾ ಸುಖ ಸ್ವರೂಪನಾಗಿದ್ದೀನಿ, ಸದಾ ನಿರೋಗಿಯಾಗಿದ್ದೀನಿ. ಈ ರೀತಿ ಸಂಕಲ್ಪಗಳನ್ನು ಅಭ್ಯಾಸ ಮಾಡಬೇಕಾಗತ್ತೆ. ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅಭ್ಯಾಸ ಮಾಡ್ತಾ ಮಾಡ್ತಾ ನೀವು ಹೋಗ್ತೀರಾ ಅಂತಂದರೆ ಆ ಒಂದು ರಿಸಲ್ಟ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಅನುಭವ ನಿಮಗೆ ಆಗ್ತಾ ಹೋಗುತ್ತೆ. ಇಲ್ಲಿ ಬಾಬ್ದಾದಾರವರೇ, ಬಾಬಾರವರೇ ನಮಗೆ ಈ ಒಂದು ಅಭ್ಯಾಸವನ್ನು ಮಾಡಿಸ್ತಿದ್ದಾರೆ, ನಮಗೆ ಆ ಶಕ್ತಿಯನ್ನು ತುಂಬಿ. ಯಾಕೆಂದರೆ ನಾವು ಆತ್ಮ ಪರಮಾತ್ಮನ ಜೊತೆ ಕನೆಕ್ಟ್ ಆಗಿ ನಾವು ಮಾಡುವಂತಹ ಸಂಕಲ್ಪಗಳಲ್ವಾ. ಮತ್ತು ಅವರಿಂದ ನಮಗೆ ಶಕ್ತಿಗಳು ಸಿಗ್ತಿರುತ್ತೆ, ನಮಗೆ ಕೊಡ್ತಿರ್ತಾರೆ, ನಮಗೆ ಸಂಕಲ್ಪಗಳನ್ನು ಅವರೇ ಮಾಡಿಸ್ತಿದ್ದಾರೆ. ಮತ್ತು ಅದರ ಒಂದು ಅದಕ್ಕೆ ಸಫಲತೆಯನ್ನು ಕೂಡ ತರ್ತಿದ್ದಾರೆ. ಅದರಿಂದ ನಾವು ಸದಾ ಸುಖಿ, ಸಂತೋಷವಾಗಿ, ಸುಖಿಯಾಗಿ, ಆರೋಗ್ಯವಾಗಿಯೂ ಸಹ ನಾವು ಇರ್ತೀವಿನೂ ಸಹ.
ಅರ್ಥ ಆಯ್ತಲ್ಲ ಯಾವ ರೀತಿ ನಾವು ಸಂಕಲ್ಪಗಳನ್ನು ಮಾಡಬೇಕು ಅಂತ. ನಿಮ್ಗೆ ಯಾವುದು ಬೇಕನ್ಸುತ್ತೆ ಅದನ್ನು ಆ ಸಮಯಕ್ಕೆ ಮಾಡಿ. ಒಳ್ಳೆ ಶುಭ ಭಾವನೆ, ಶುಭ ಕಾಮನೆಯಿಂದ, ಕಲ್ಯಾಣ ಭಾವನೆಯಿಂದ, ಹೃದಯದಿಂದ, ದೃಢ ನಿಶ್ಚಯದಿಂದ ನಾವ್ಯಾರು, ತಂದೆ ಯಾರು ಅನ್ನೋ ಸ್ಮೃತಿ ಪಕ್ಕ ಮಾಡ್ಕೊಳ್ಳೋದ್ರಿಂದ, ನಿಶ್ಚಯ ಮಾಡ್ಕೊಳ್ಳೋದ್ರಿಂದ ನಾವು ಈ ಒಂದು ಅಭ್ಯಾಸವನ್ನು ನಾವು ಮಾಡ್ತಾ ಹೋಗೋದ್ರಿಂದ ನಮಗೆ ಏನಾಗತ್ತೆ, ಸಫಲತೆ ಎಲ್ಲವೂ ಸಹ ಸಿಗ್ತಾ ಹೋಗುತ್ತೆ. ಸಂತೋಷ, ಆರೋಗ್ಯ ಎಲ್ಲವೂ ಸಹ. ಅಚ್ಚ, ಓಂ ಶಾಂತಿ.